बोलो भारत माता की।
ತಾವುಗಳು ವೇದಿಕೆಗೆ ಆಗಮಿಸಬೇಕಾಗಿ ಇಲಾಖೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ಸರ್.
ಅವರಿಗೆ ತಂದಿರ್ತಕ್ಕಂಥ ಗೌರವ, ಅವರ ರೆಕಾರ್ಡ್ ನೋಡಿದ್ರೆ ಸಾಕಷ್ಟು ಇನ್ನೂ ಅಂತಾರಾಷ್ಟ್ರೀಯ ಆಲ್ ಇಂಡಿಯಾ.
ಪ್ರೇಮಿಗಳಾಗಿರ್ತಕ್ಕಂಥ ದೇವೇಂದ್ರ ನೆರವೇರಿಸಿದರೆ ಜೋರಾದ ಚಪ್ಪಾಳೆಯೊಂದಿಗೆ. ಕ್ರೀಡಾ ಸಲಮಗೆಗಾವ್ ಸಲಮಯ ದೂರ್. ಈಗ ಮಾಡ್ಕೋಬೇಕು. ಈಗ ನಮ್ಮ ಜಗಳೂರು ತಾಲೂಕಿನ ಮಾನ್ಯ ಗೌರವಾನ್ವಿತ ಆಗಿರ್ತಕ್ಕಂಥ ಶ್ರೀಯುತ ಎ ಆಲ್ಮೂರ್ತಿ ಸರ್ ಅವರು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಡಿ ಡಿ ಆಲಪ್ ಸರ್ ಅವರು ಹಾಗೂ ಅಕ್ಷರ ದಾಸೋಹ ಸಹ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಮಂಜು. ಕ್ರೀಡಾ ಅತಿಥಿ ಮಹಾಶಂಕ क्रीड़ा ध्वजवंदन स्वीकार के लिए आगे से ಮಾನ್ಯ ಶಾಸಕರು ಹಾಗೂ ಎಲ್ಲ ಗೌರವಾನ್ವಿತ ಅತಿಥಿಗಳು ಆ ಒಂದು ಕ್ರೀಡಾ ಧ್ವಜವಂದನ ಸ್ವೀಕಾರದಲ್ಲಿ ಭಾಗಿಯಾಗಿದ್ದರು. ಆ ಎಲ್ಲ ಚೆಸ್ನಲ್ಲಿ ವಿಶೇಷವಾಗಿ ಸಾಧನೆ ಮಾಡಿರ್ತಕ್ಕಂಥ ಎನ್ ಎಂ ಕೆ ಶಾಲೆಯ, ವಾಲಿಬಾಲ್ನಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಎನ್ ಎಂ ಕೆ ಶಾಲೆಯ ಕ್ರೀಡಾಪಟುಗಳ ಅಭಿನಂದನೆಗಳು. ನಂತರ ಶಾಲೆ ಬೇಡಕ್ಕೆ ಕೂಡ ವಾಲಿಬಾಲ್, ಥ್ರೋಬಾಲ್ನಲ್ಲಿ ಅತ್ಯಂತ ವಿಭಾಗ, ರಾಜ್ಯ ಮಟ್ಟದಲ್ಲಿ ಕೂಡ ಯಶಸ್ಸನ್ನು ಮಾಡಿರ್ತಕ್ಕಂಥ ಆ ಒಂದು ಶಾಲೆಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು. ನೆಕ್ಸ್ಟ್ ಶಾಲೆ, ನೆಕ್ಸ್ಟ್ ವಲಯ ಉತ್ತರ ವಲಯ. ಉತ್ತರ ವಲಯದ ಎಲ್ಲ ಕ್ರೀಡಾಪಟುಗಳಿಗೆ ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ಶಾಲೆ. ವಿಶೇಷವಾಗಿ ಬಾಲ್ ಬ್ಯಾಡ್ಮಿಂಟನ್, ವಾಲಿಬಾಲ್ನಲ್ಲಿ ವಿಭಾಗ, ರಾಜ್ಯ ಮಟ್ಟವನ್ನು ಪ್ರತಿನಿಧಿಸ್ತಕ್ಕಂಥ ತಮ್ಮ ಆ ಎಲ್ಲ ಕ್ರೀಡಾಪಟುಗಳು ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು. ಅದೇ ರೀತಿಯಾಗಿ ಪೂರ್ವ ವಲಯದ ಎಲ್ಲ ಕ್ರೀಡಾ ಧ್ವಜವಂದನ ಸ್ವೀಕಾರವನ್ನು ಮಾಡಿರ್ತಕ್ಕಂಥ ಮಾನ್ಯ ಶಾಸಕರಿಗೂ ಹಾಗೂ ಎಲ್ಲ ಕ್ರೀಡಾಪಟುಗಳು ಕೂಡ ವಿಶೇಷವಾಗಿ ವಾಲಿಬಾಲ್ನಲ್ಲಿ ಸಿಎಂ ಹಾಗೂ ಎಲ್ಲ ಅನುಭವರು ಆ ಎಲ್ಲ ವಲಯದಲ್ಲಿ ಬರ್ತಕ್ಕಂಥ ಶಾಲೆಗಳಿಗೆ ಅಭಿನಂದನೆ ಕೂಡ ಈ ಸಂದರ್ಭದಲ್ಲಿ ನಾವು ಸಲ್ಲಿಸಿದ್ದೇವೆ. ನಂತರ ಪಶ್ಚಿಮ ವಲಯದ ವಿಶೇಷವಾಗಿ ಕಬಡ್ಡಿ, ಖೋಖೋಗೆ ಪ್ರಸಿದ್ಧವಾಗಿರ್ತಕ್ಕಂತಹ ಅದ್ಭುತ ಆಟವನ್ನು ಆಡಿ ನಮ್ಮ ತಾಲೂಕು, ಜಿಲ್ಲೆ, ವಿಭಾಗ, ರಾಜ್ಯ ಮಟ್ಟಕ್ಕೆ ಹೆಸರನ್ನು ತಂದಿರತಕ್ಕಂಥ ಕ್ರೀಡಾಪಟುಗಳಿಗೆ ಅಭಿನಂದನೆ ಕೂಡ ಸಲ್ಲಿಸುತ್ತೇವೆ. ವಿದ್ಯಾರ್ಥಿಗಳು ಕೂಡ ಪಥಸಂಚಲನೆಯಲ್ಲಿ ಭಾಗಿಯಾಗ್ತಿದ್ದಾರೆ. ಆ ಎಲ್ಲ ವಿದ್ಯಾರ್ಥಿಗಳಿಗೆ, ಪಥಸಂಚಲನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಕ್ರೀಡಾಪಟುಗಳಿಗೆ ಭೈರನಾಯಕನಹಳ್ಳಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ ಶಾಲೆ, ಥ್ರೋಬಾಲ್ನಲ್ಲಿ ರಾಷ್ಟ್ರ ಮಟ್ಟಕ್ಕೆ ಕೂಡ ಆಯ್ಕೆಯಾಗಿರ್ತಕ್ಕಂಥ ಶಾಲೆ. ಹಾಗಾಗಿ ಆ ಎಲ್ಲ ಗ- ವಿದ್ಯಾರ್ಥಿಗಳು ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಕೂಡ ಸಲ್ಲಿಸಿದ್ದೇವೆ. ಬಿದರಿಕೆರೆ ವಲಯ, ಅದೇ ರೀತಿ ಬಿದರಿಕೆರೆ ವಲಯ ತಂಡದ ವಿದ್ಯಾರ್ಥಿಗಳು ಕೂಡ ಆ ಒಂದು ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ. ನಂತರದ ಶಾಲೆ ಸೊಕ್ಕೆ. ಸೊಕ್ಕೆ ವಲಯ.
ಹಿರಿಯ ಪ್ರಾಥಮಿಕ ಶಾಲಾ ಬಾಲಕ ಬಾಲಕಿಯರು ಈ ಒಂದು ಪಥ ಸಂಚಲನದಲ್ಲಿ ಕ್ರೀಡಾ ಧ್ವಜವಂದನ ಸ್ವೀಕಾರವನ್ನ ಮಾಡ್ತಿದ್ದಾರೆ. ಆ ಎಲ್ಲ ಧ್ವಜವಂದನ ಸ್ವೀಕಾರವನ್ನ ಮಾಡ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೂ ಹಾಗೂ ಕ್ರೀಡಾಪಟುಗಳು ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಕೂಡ ಸಲ್ಲಿಸಿದ್ದೇವೆ. ನಂತರ ಜಗಳೂರು ಟೌನ್ ಜಗಳೂರು ಟೌನ್ ವಲಯ ಕೂಡ ಈ ಪಥಸಂಚಲನದಲ್ಲಿ ಭಾಗಿಯಾಗ್ತಿದ್ದಾರೆ. ಆ ಎಲ್ಲ ಕ್ರೀಡಾ ಸ್ಫೂರ್ತಿ, ಕ್ರೀಡಾ ಮನೋಭಾವನೆ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ಮತ್ತೊಮ್ಮೆ ಅಭಿನಂದನೆಗಳು ಕೂಡ ಸಲ್ಲಿಸಿದ್ದೇವೆ. ನೆಕ್ಸ್ಟ್ ಬೆಣ್ಣೆಹಳ್ಳಿ ಶಾಲೆಯ ವಿದ್ಯಾರ್ಥಿಗಳು ಕೂಡ ಪಥಸಂಚಲನದಲ್ಲಿ ಭಾಗಿಯಾಗ್ತಿದ್ದಾರೆ. ಆ ಭಾಗಿಯಾಗಿರ್ತಕ್ಕಂಥ ಎಲ್ಲ ಸಮವಸ್ತ್ರದೊಂದಿಗೆ ಎಲ್ಲ ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳು ಈ ಒಂದು ಪಥಸಂಚಲನದಲ್ಲಿ ಭಾಗಿಯಾಗ್ತಿದ್ದಾರೆ. ಹೃದಯಪೂರ್ವಕವಾಗಿರ್ತಕ್ಕ ಮತ್ತೊಮ್ಮೆ ಅಭಿನಂದನೆ ಕೂಡ ಸಲ್ಲಿಸಿದ್ದೇವೆ. ಹಾಗೆಯೇ ಜೆ ಎಂ ಇಮಾಮ್ ಸ್ಮಾರಕ ಪ್ರೌಢಶಾಲೆ ವಿಶೇಷವಾಗಿ ವೃಂದಕ್ಕೆ ಅತ್ಯಂತ ಶಿಸ್ತು ಈಗ ಶಿಸ್ತುಬದ್ಧವಾಗಿ ಧ್ವಜವಂದನ ಕಾರ್ಯಕ್ರಮದ ಅಂತಿಮ ಅಂತಿಮ ಅಂತಿಮವಾಗಿ ವಾದ್ಯವೃಂದ ತಂಡ ಆಗಮಿಸುತ್ತದೆ. ಆ ವಾದ್ಯವೃಂದ ತಂಡ ತುಂಬಾ ಶಿಸ್ತಿನಿಂದ ಸಿಪಾಯಿಗಳಾಗಿ ಧ್ವಜವಂದನ ಸ್ವೀಕಾರವನ್ನ ಸ್ವೀಕರಿಸಿದ್ದಾರೆ. ಎಲ್ಲ ತಂಡದ ವ್ಯವಸ್ಥಾಪಕರು ಹಾಗೂ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು, ತಂಡದ ವ್ಯವಸ್ಥಾಪಕರು, ತಂಡಗಳ ಹತ್ರ ಇದ್ದು ತಂಡಗಳ ಪರಿಚಯವನ್ನು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ. ಈಗ ಪಥಸಂಚಲನ ಮುಕ್ತಾಯ ಆದ ನಂತರ ಮಾನ್ಯ ಪಿ ಎನ್ ಸುರೇಶ್ ರೆಡ್ಡಿ ಸರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಂಡಗಳ ಪರಿಚಯವನ್ನು ಕೂಡ ಈಗ ನಮ್ಮ ದೈಹಿಕ ಶಿಕ್ಷಣ ತೀರ್ಪುಗಾರರು ಹಾಗೂ ಎಲ್ಲ ತಂಡದ ವ್ಯವಸ್ಥಾಪಕರು ದಯಮಾಡಿ ತಮ್ಮ ತಂಡಗಳ ಹತ್ರ ಇರಬೇಕು. ತಮ್ಮ ತಂಡಗಳ ಹತ್ರ ಇದ್ದರೆ ಆ ತಂಡಗಳ ಪರಿಚಯವನ್ನ ಜ್ಯೋತಿಗೆ ನಾವು ಕ್ರೀಡಾಂಗಣಕ್ಕೆ ಆಹ್ವಾನವನ್ನ ನೀಡುತ್ತಿದ್ದೇವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಕ್ರೀಡಾಂಗಣಕ್ಕೆ ಜ್ಯೋತಿ ಬರಲಿದೆ. ಈಗ ಪಥಸಂಚಲನ ಮುಂದಕ್ಕೆ ವಾದ್ಯವೃಂದ ತಂಡಗಳ ಪರಿಚಯವನ್ನು ಮಾನ್ಯ ಶಾಸಕರು ಹಾಗೂ ಗೌರವಾನ್ವಿತ ಎಲ್ಲ ಅತಿಥಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಇಲಾಖೆ ಪರವಾಗಿ, ಎಲ್ಲ ನನ್ನ ಗೌರವಾನ್ವಿತ ಶಿಕ್ಷಕರ ಪರವಾಗಿ, ತಾಲೂಕಿನ ಎಲ್ಲ ಸಂಘದ ವೃಂದ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳ ಪರವಾಗಿ ಮತ್ತೊಮ್ಮೆ ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು. ತಂಡದ ವ್ಯವಸ್ಥಾಪಕರು ಇರಬೇಕಲ್ಲಿ. ತಂಡದ ಎಲ್ಲ ವ್ಯವಸ್ಥಾಪಕರು, ರಂಜಿತಾ ಮೇಡಮ್, ರಂಜಿತಾ ಮಲ್ಲ ಮೇಡಮ್ ಬನ್ನಿ ಬನ್ನಿ.
ಜ್ಯೋತಿಯನ್ನ ಸ್ವೀಕರಿಸಿ ಆ ಜ್ಯೋತಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡಬೇಕಂತ ಚಪ್ಪಾಳೆಯೊಂದಿಗೆ ಈಗ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜ್ಯೋತಿಯ ಆಗಮನ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜಗಳೂರು ತಾಲೂಕು ಮಟ್ಟದ ಹಾಗೂ ಪ್ರೌಢಶಾಲೆಗಳ ವಿದ್ಯಾರ್ಥಿಗಳ ಕ್ರೀಡಾಕೂಟಗಳಲ್ಲಿ ಭಾಗವಹಿಸುವ ನಾವುಗಳು ಕ್ರೀಡಾ ನಿಯಮಗಳಿಗೆ ಅನುಗುಣವಾಗಿ ಹಾಗೂ ತೀರ್ಪುಗಾರರ ತೀರ್ಪಿಗೆ ಬದ್ಧರಾಗಿ ಆಟವಾಡಿ ತಾಲೂಕು, ಜಿಲ್ಲೆ, ವಿಭಾಗ, ರಾಜ್ಯ ಹಾಗೂ ರಾಷ್ಟ್ರಕ್ಕೆ ಕೀರ್ತಿ ತರುವುದರ ಜೊತೆಗೆ ಕ್ರೀಡೆಗಳ ಉನ್ನತಿಗಾಗಿ ಶ್ರಮಿಸುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಜೈ ಹಿಂದ್. Thank you sir, ಧನ್ಯವಾದ.
ಕ್ರೀಡಾ ಪ್ರೇಮವನ್ನ ಜಿಲ್ಲಾ ಮತ್ತು ರಾಜ್ಯ ಮಟ್ಟಕ್ಕೆ ಕೊಂಡೊಯ್ದಿರ್ತಕ್ಕಂಥ ಕೀರ್ತಿ ನಮ್ಮ ತಾಲೂಕಿಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಏನು ತಾಲೂಕು ಮಟ್ಟದ ಕ್ರೀಡಾಕೂಟ ನಡೀತಿದೆ, ನಮ್ಮೆಲ್ಲ ತೀರ್ಪುಗಾರರು ಉತ್ತಮವಾಗಿರ್ತಕ್ಕಂಥ ತೀರ್ಪನ್ನ ಕೊಡೋದ್ರ ಮುಖಾಂತರ ಇಲ್ಲಿ ಅರಳಿರ್ತಕ್ಕಂಥ ಪ್ರತಿಭೆ ಜಿಲ್ಲೆ ಹಂತ ಮತ್ತು ರಾಜ್ಯ ಹಂತಕ್ಕೆ ಹೋಗಿ ಜಗಳೂರು ತಾಲೂಕಿನ ಕೀರ್ತಿಯನ್ನ ಎತ್ತಿಡಿತಕ್ಕಂಥ ನಿಟ್ಟಿನಲ್ಲಿ ನೀವು ತೀ- ತೀರ್ಪನ್ನ ಕೊಡಬೇಕಾಗಿದೆ. ಸೋಲು ಗೆಲುವು ಕ್ರೀಡಾದ ಒಂದು ಬ- ಕ್ರೀಡಾಕೂಟ ಕ್ರೀಡೆಯ ಒಂದು ಭಾಗ ಆಗಿದೆ. ಆ ನಿಟ್ಟಿನಲ್ಲಿ ನಮ್ಮ ತೀರ್ಪುಗಾರರು ಉತ್ತಮ ತೀರ್ಪನ್ನ ಕೊಟ್ಟು ಪ್ರ- ಪ್ರತಿಭೆಯನ್ನ ಅ, ಏನು ಮುಂದಿನ ಹಂತಕ್ಕೆ ಕಳಿಸ್ತಕ್ಕಂಥ ನಿಟ್ಟಿನಲ್ಲಿ ಕ- ತೀರ್ಪನ್ನ ಕೊಡ್ರಿ ಅಂತ ಹೇಳ್ತಾ, ಪ್ರಾಸ್ತಾವಿಕ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ಎಲ್ಲರಿಗೂ ಒಂದ್ಸಲ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ.
ಎಲ್ಲ ಗೌರವಾನ್ವಿತ ಅತಿಥಿಗಳಿಂದ ಒಂದು ಜ್ಯೋತಿಯನ್ನು ಬಳಸುವ ಮುಖಾಂತರ ಉದ್ಘಾಟನೆ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು ಜೋರಾದ ಚಪ್ಪಾಳೆ ಮೂಲಕ ನಾನೊಂದು ಉದ್ಘಾಟನೆಗೆ ಮೆರುಗನ್ನ ಕೊಡಬೇಕು ಅಂತೇಳಿ ಕೇಳ್ತಾರೆ.
ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನ.
ಬಲೋ ಭಾರತ್ ಮತಾಕಿ. ಜೋರಕ್ಕೆ ಹೋಗ್ಬೇಕು. ಬಲೋ ಭಾರತ್ ಮತಾಕಿ. ನಾವು ಮಾತಾಡ್ತೀವಲ್ಲ, ಯಾರನ್ನು ಈ ದಿನ
ವಲಯ ಮಟ್ಟದಲ್ಲಿ ಕ್ರೀಡೆ ನಡೆಸಿ ಅಲ್ಲಿ ಭಾಗವಹಿಸಿದಂಥ ವಿದ್ಯಾರ್ಥಿಗಳು ಜಯಶೀಲರಾಗಿ ತಾಲೂಕಾ ಮಟ್ಟಕ್ಕೆ ಆಯ್ಕೆಯಾದಂಥ ಮಕ್ಕಳು ಇವತ್ತು ಈ ಒಂದು ಕ್ರೀಡಾಂಗಣದಲ್ಲಿ ಕೆ ಆಯ್ಕೆ ಆಗುವ ಸಲುವಾಗಿ ತಾಲೂಕು ಮಟ್ಟದ ಕ್ರೀಡೆ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಹಂತದಲ್ಲಿ ಇವತ್ತು ನಡೀತಾ ಇದೆ. ಈಗಾಗಲೇ ಕಾರ್ಯಕ್ರಮದ ಉದ್ಘಾಟನೆ, ಕ್ರೀಡಾ ಜ್ಯೋತಿ ಸ್ವೀಕಾರ, ಕ್ರೀಡಾ ಧ್ವಜ ಅನಾವರಣ, ಅದೇ ರೀತಿಯಾಗಿ ಎಲ್ಲ ಕ್ರೀಡಾಪಟುಗಳ ಪರಿಚಯ, ಇವೆಲ್ಲವೂ ಸಹ ಸಾಂಕೇತಿಕವಾಗಿ ನೆರವೇರಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈಗಾಗಲೇ ಪ್ರಾಸ್ತಾವಿಕ ಮಾತುಗಳನ್ನು ನಿಮ್ಮನ್ನು ಕುರಿತು ಮಾತನಾಡಿದರೆ ಬಹಳ ಸಂತೋಷ. ಇಂಥ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಕ್ಷೇತ್ರ ಸಮನ್ವಯ ಅಧಿಕಾರಿಗಳು, ಎಲ್ಲ ಶಾಲಾ ಮತ್ತು ಪ್ರೌಢಶಾಲಾ ಮುಖ್ಯ ಶಿಕ್ಷಕರು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ವೃಂದ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ದೈಹಿಕ ಶಿಕ್ಷಕರು, ಸಹ ಶಿಕ್ಷಕರು ಮತ್ತು ಪ್ರೀತಿಯ ಪುಟಾಣಿ ಮಕ್ಕಳು, ಮಾಧ್ಯಮ ಮಿತ್ರರು, ಕ್ರೀಡೆಗೆ ಪ್ರೋತ್ಸಾಹ ಕೊಡುವ ಉದ್ದೇಶದಿಂದ ಇಲ್ಲಿ ಬಂದಿರತಕ್ಕಂಥ ಕ್ರೀಡಾಭಿಮಾನಿಗಳು, ಈ ದಿನ ಇಂಥ ವಿದ್ಯಾರ್ಥಿ ದೆಸೆಯಲ್ಲಿ ಈ ಕಾರ್ಯಕ್ರಮ ಖಂಡಿತವಾಗ್ಲೂ ಇದು ಬಹಳ ಹಿಂದಿನ ಕಾಲದಿಂದ ಇದು ನಡ್ಕೊಂಡು ಬಂದಿದೆ. ಮೊನ್ನೆ ತಾನೇ ಕಾಲೇಜುಗಳ ಪಿ ಯು ಹಂತದ ಕ್ರೀಡೆ ತಾಲೂಕು ಮಟ್ಟದ್ದು ಎರಡು ದಿನ ಕಾರ್ಯಕ್ರಮ ಮಾಡಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇವತ್ತು ಪ್ರಾಥಮಿಕ ಮತ್ತು ಪ್ರೌಢ ಶಾಲಾ ಹಂತದಲ್ಲಿ ತಾಲೂಕು ಮಟ್ಟದ ಕ್ರೀಡೆ ನಡೀತಾ ಇದೆ. ಅನೇಕ ಕ್ರೀಡೆ, ಗುಂಪು ಆಟ ಇರ್ಬೋದು, ವೈಯಕ್ತಿಕ ಆಟಗಳು ಇರ್ಬೋದು, ನೀವೆಲ್ಲರೂ ಭಾಗವಹಿಸಿ ದಯಮಾಡಿ ಎಲ್ಲ ಈ ಕಡೆ ಸ್ಟ್ರೈಟ್ ಕೂತ್ಕೊಂಡು ಕೇಳಬೇಕು.
ಬಿಸಿಲು ಜಾಸ್ತಿ ಆಗ್ತಾ ಇದೆ. ಎರಡು ದಿನ ಎರಡೇ ಮಾತುಗಳನ್ನಾಡಿ ನಿಮ್ಗೆ ಶುಭ ಕೋರಿ ನಮ್ಮ ಮಾತನ್ನು ಮುಗಿಸ್ತೇವೆ. ಹಾಗಾಗಿ ನಿಮಗೆಲ್ಲ ದೈಹಿಕ ಶಿಕ್ಷಕರಿಗೂ ಮತ್ತು ಸಹ ಶಿಕ್ಷಕರಿಗೂ, ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಎಲ್ಲ ಇವತ್ತೇನು ವೃಂದ ಸಂಘದ ಅಧ್ಯಕ್ಷರು ಇದಿರೋ, ನಿಮ್ಮ ಜವಾಬ್ದಾರಿ ಬಹಳ ಇದೆ. ಕಾರಣ, ಯಾವ ಉದ್ದೇಶದಿಂದ ನಾವು ಕ್ರೀಡೆಯನ್ನು ಆಯೋಜನೆ ಮಾಡ್ತೀವೋ ಆ ಮೂಲ ಉದ್ದೇಶ ಇವತ್ತು ಕಳಿತಾ ಕಳೀತಾ ಹೋಗ್ತಾ ಇದೆ. ಸಾರ್ವಜನಿಕರೆಲ್ಲ ಭಾಗವಹಿಸಿ ಆಯಾ ಊರಿಗೆ ಸಂಬಂಧಪಟ್ಟ, ಆಯಾ ಊರಿಗೆ ಮಕ್ಕಳಿಗೆ ಸಂಬಂಧಪಟ್ಟ ಎಲ್ಲೋ ಒಂದು ಕಡೆ ಈ ತಾಲೂಕು ನಮ್ದು, ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಕ್ರೀಡೆಯಲ್ಲಿ ಭಾಗವಹಿಸಿದ ಮಕ್ಕಳು ನಮ್ಮವರು ಅಂದನೆ, ನಮ್ಮ ಜಾತಿಯವರು ಮಾತ್ರ ನಮ್ಮ ಮಕ್ಕಳು, ನಮ್ಮ ಶಾಲೆಯವರು ಮಾತ್ರ ನಮ್ಮ ಮಕ್ಕಳು, ನಮ್ಮ ಏನು ಹೋಬಳಿಯವರು ಮಾತ್ರ ನಮ್ಮ ಮಕ್ಕಳು, ಈ ರೀತಿಯ ಸಂಕುಚಿತ ಮನೋಭಾವದಿಂದ ಅವರು ಇದ್ರೆ ಖಂಡಿತವಾಗ್ಲೂ ಇದು ಕ್ರೀಡೆ ಅನ್ಸ್ಕೊಳ್ಳಲ್ಲ, ಸಂಘರ್ಷ ಆಗ್ತದೆ. ಹಾಗಾಗಿ ಬಿ ಒ ಸಾಹೇಬ್ರೆ, ನಿಮಗೆ ಸ್ಪಷ್ಟವಾಗಿ ನಾನು ನಿಮಗೆ ಹೇಳಕ್ ಬಯಸ್ತಾ ಇದ್ದೀನಿ. ಇಲ್ಲಿ ಏನಾದರೂ ಸಣ್ಣ ಪುಟ್ಟ ಲೋಪ ಆಗಿ ಯಾರು ಯಾವ ಶಾಲೆಯಿಂದ ಮಕ್ಕಳನ್ನ ಕರ್ಕೊಂಡು ಬಂದಿದ್ರೋ ಎರಡು ದಿನಗಳ ಕಾಲ ಅವ್ರನ್ನ ಕರೆತಂದು ಮನೆಗೆ ವಾಪಸ್ಸಾಗಿ ಸುರಕ್ಷಿತವಾಗಿ ಮುಟ್ಟಿಸುವಂತ ಜವಾಬ್ದಾರಿ ಎಲ್ಲ ದೈಹಿಕ ಶಿಕ್ಷಕರು ಮತ್ತು ಸಹ ಶಿಕ್ಷಕರ ಜವಾಬ್ದಾರಿಗಳಾಗಿರ್ತದೆ. ಅದ್ರ ಉಸ್ತುವಾರಿ ತಮ್ಮ ಮೇಲಿರ್ತದೆ. ಇದನ್ನು ನಾನು ಗಮನಿಸ್ತೇನೆ. ಏನಾದರೂ ಅಲ್ಪ ಸ್ವಲ್ಪ ಲೋಪದೋಷ ಕಂಡು ಬಂದ್ರೆ ನೇರ ಹೊಣೆಗಾರರು ನೀವಾಗಿರ್ತೀರಿ. ಇದು ನಾನು ಗಂಭೀರವಾಗಿ ನಿಮಗೆ ತಿಳ್ಸಕ್ ಬಯಸ್ತಾ ಇದ್ದೀನಿ. ಹಾಗಾಗಿ ನಾಳೆ ಏನಾದರೂ ಅವಘಡ ಸಂಭವಿಸಿದ್ರೆ ಮಾತಾಡಿದ್ರು ಹೋತು ಮತ್ತು ಹೊಡೆದ್ರು ಹೋಯ್ತು ಅನ್ನಂತ ನಾಣ್ಣುಡಿಯ ಹಿನ್ನೆಲೆಯಲ್ಲಿ ನೀವು ತುಂಬಾ ಜವಾಬ್ದಾರಿತರಾಗಿರ್ಬೇಕಾಗ್ತದೆ. ಇಲ್ಲಿ ಪೊಲೀಸ್ ಸಿಬ್ಬಂದಿ ಬಂದಿದೆಯಾ? ನಾವು ಲೆಟರ್ ಕೊಡೋದು ಮುಖ್ಯ ಅಲ್ಲ, ಲೆಟರ್ ಯಾತಕ್ಕೆ ಕೊಡ್ತೀರಿ? ಇಲ್ಲಿ ಕ್ರೀಡೆ ಸಹಜವಾಗಿ ನಮ್ಮ ಉತ್ಸಾಹ ಕ್ರೀಡೆಗೆ ಅಲ್ಲದೆ ಬೇರೆ ರೀತಿಯಾಗಿ ತಿರುಗೋಗ್ತದೆ. ಆ ಸಿಬ್ಬಂದಿ ಅವ್ರನ್ನ ಇಟ್ಕೊಂಡು ನೀವು ಕಾರ್ಯ ಪ್ರಾರಂಭ ಮಾಡಬೇಕು. ಆರೋಗ್ಯ ಇಲಾಖೆಯವ್ರು ಕರೆಸಿದ್ರ ಬರ್ತದೆ ನೋಡಿ ಸಾಹೇಬ್ರೆ, ಬೇಜವಾಬ್ದಾರಿ ಮಾತುಗಳನ್ನ ಆಡಬಾರ್ದು.
ಹಾಗಾಗಿ ನಮಗೆ ಬಹಳ ಸಂತೋಷ ಆಗ್ತದೆ. ಈ ಕ್ರೀಡಾಂಗಣವನ್ನ ಇಂದಿನ ಶಾಸಕರಾಗಿರ್ತಕ್ಕಂಥ ಟಿ ಗುರುಸಿದ್ದನಗೌಡರು ತುಂಬಾ ಆಲೋಚನೆಯನ್ನು ಮಾಡಿ ನಿರ್ಮಾಣ ಮಾಡಿದ್ದಾರೆ. ನಿಜವಾಗ್ಲೂ ಇದು ಕೇಳ್ಪಟ್ಟೆ ನಾನು, ಪ್ರಪ್ರಥಮ ಬಾರಿಗೆ ಪ್ರಾಥಮಿಕ ಮತ್ತು ಪ್ರೌಢ ಶಾಲಾ ಮಟ್ಟದ ಕ್ರೀಡೆ, ತಾಲೂಕು ಮಟ್ಟದ ಕ್ರೀಡೆ ಇದೇ ಪ್ರಥಮ ಬಾರಿಗೆ ಇಲ್ಲಿ ನಡೀತಾ ಇರೋದು ತುಂಬಾ ಸಂತೋಷ. ಹಾಗಾಗಿ ಯಾವ ಉದ್ದೇಶದಿಂದ ನಾವು ಕ್ರೀಡೆಯನ್ನು ಪ್ರಾರಂಭ ಮಾಡಿದ್ವೋ ಅದು ನಾವೆಲ್ಲ ಭಾರತೀಯ ತಾಯಿಯ ಮಕ್ಕಳು ಅನ್ನೋ ಭಾವದಿಂದ ಜಾತಿ ಭೇದವನ್ನು ಮರೆತು ನಾವು ಕ್ರೀಡೆಯಲ್ಲಿ ಭಾಗವಹಿಸಬೇಕಾಗ್ತದೆ. ಸೋಲು ಗೆಲುವು ಮುಖ್ಯ ಅಲ್ಲ, ನಾವೆಲ್ಲ ಸೋದರದಿಂದ ಅಣ್ಣ ತಮ್ಮಗಳು, ಅಕ್ಕ ತಂಗಿ ಮಕ್ಕಳು, ಒಂದೇ ತಾಯಿಯ ಮಕ್ಕಳು ಅನ್ನೋ ಮನೋಭಾವದಿಂದ ನಾವು ಭಾಗವಹಿಸಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿಕೊಂಡು ನಾವು ನಮ್ಮ ಶಾಲೆಗೆ, ನಮ್ಮ ಗುರುಗಳಿಗೆ, ತಾಯಿಗೆ ಕೀರ್ತಿ ತರೋ ರೀತಿಯಲ್ಲಿ ವರ್ತನೆ ಮಾಡಬೇಕಾಗ್ತದೆ. ಪ್ರಿಯ ವಿದ್ಯಾರ್ಥಿಗಳೇ, ಇಂದಿನ ಮಕ್ಕಳೇ, ನೀವು ಮುಂದಿನ ಪ್ರಜೆಗಳು. ಶಿಸ್ತು ಬಹಳ ಮುಖ್ಯ, ಸಂಯಮ ಬಹಳ ಮುಖ್ಯ. ಹಾಗಾಗಿ ಶಿಸ್ತು ಸಂಯಮದಿಂದ ನೀವು ಇಲ್ಲಿ ವರ್ತಿಸಿ ಈ ಒಂದು ನಾಡಿಗೆ ಕೀರ್ತಿರಂತ ಮಕ್ಕಳಾಗಬೇಕು, ಈ ದೇಶದ ಉತ್ತಮ ಪ್ರಜೆಗಳಾಗಬೇಕು ಅನ್ನೋಂಥದ್ದು ನಮ್ಮ ಸದಾಶಯ ಆಗಿರ್ತದೆ. ಆ ಕಾರಣಕ್ಕೆ ನೀವೆಲ್ಲರೂ ಬಹಳ ಶಿಸ್ತಿನ ಸಿಪಾಯಿಗಳಾಗಿ ನೀವು ನಡ್ಕೊಳ್ತಾ ಇದ್ರಿ, ಬಹಳ ಸಂತೋಷ. ಇದನ್ನೇ ನೀವು ನಿಮ್ಮ ಕೊನೆಯವರೆಗೂ ಈ ಶಿಸ್ತನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಹೇಳಕ್ ಬಯಸಿ ಎಲ್ಲ ನಿಮ್ಮ ದೈಹಿಕ ಶಿಕ್ಷಕರಿಗೆ, ಕ್ರೀಡಾಪಟುಗಳಿಗೆ ಒಂದು ಸಂತೋಷದ ಸುದ್ದಿ ಅಂದ್ರೆ, ಈಗಾಗಲೇ ಯುವಜನ ಮತ್ತು ಕ್ರೀಡಾ ಇಲಾಖೆಯಿಂದ ಈ ಕ್ರೀಡಾಂಗಣದ ಒಂದು ಅಭಿವೃದ್ಧಿಗೋಸ್ಕರ ನಮ್ಮ ಘನ ಸರ್ಕಾರ ಎರಡು ಕೋಟಿಗಳನ್ನ ನಮ್ಮ ಜಗಳೂರಿಗೆ ಮೀಸಲಾಗಿಟ್ಟಿದೆ. ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇಲ್ಲಿ ಏನೇನ್ ಮಾಡಬಹುದು, ನಂತರ ಅದಕ್ಕೆ ಏನಾದರೂ ಹಣದ ಕೊರತೆ ಆದ್ರೆ ಮತ್ತೆ ಹೆಚ್ಚಿನ ಅನುದಾನವನ್ನ ಸೇರಿಸಿ ಉತ್ತಮವಾಗಿರ್ತಕ್ಕಂಥ ಕ್ರೀಡೆಗೆ ಸಂಬಂಧಪಟ್ಟ ಮೂಲಭೂತ ಸೌಕರ್ಯಗಳನ್ನ ಒಸಕೊಡೋ ನಿಟ್ಟಿನಲ್ಲಿ ಶಾಸಕನಾಗಿ ನನ್ನ ಜವಾಬ್ದಾರಿ ಇದೆ, ಅದನ್ನ ನೆರವೇರಿಸ್ತೀನಿ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕ್ರೀಡಾಪಟುಗಳಿಗೂ, ಈಗ ಕ್ರೀಡಾ ಪ್ರೇಮಿಗಳೆಂದರೆ ಕ್ರೀಡೆಗೆ ನನ್ನ ಪ್ರೋತ್ಸಾಹ ಕೊಡಬೇಕಲ್ಲ, ತನು ಮನ ಧನ. ಹಾಗಾಗಿ ಈ ಕ್ರೀಡೆಗೆ ಐವತ್ತು ಸಾವಿರ ಕ್ರೀಡಾ ಪ್ರೋತ್ಸಾಹ ನಾನು ಕೊಡ್ತಾ ಇದ್ದೀನಿ. ಒಳ್ಳೆಯದಾಗಲಿ, ನಮಸ್ಕಾರ. ಅಧಿಕಾರಿಗಳು ಈ ಒಂದು ಹಣವನ್ನ ಸ್ವೀಕರಿಸಬೇಕಾಗಿ ಕೇಳ್ತಾ ಇದ್ದೀನಿ.